ಪ್ರಾಪರ್ಟಿಗೋಸ್ಕರ ಯಾಕೆ ಗಲಾಟೆ ಮಾಡ್ಕೋಬೇಕು ನಾನು ಏಳುವರೆ ಸಾವಿರ ಪರ್ ಸ್ಕ್ವೇರ್ ಫೀಟ್ ಕೊಡ್ತೀನಿ ಅಂತ ಹೇಳ್ತಾರೆ ನಿಮ್ ರೇಟ್ ಹೇಳಿ ನಿಮ್ ರೇಟ್ ಹೇಳಿ ನೂರು ರೂಪಾಯಿ ಐವತ್ ರೂಪಾಯಿ ಹತ್ತು ರೂಪಾಯಿಗೆಲ್ಲ ಇಲ್ಲ ಐನೂರ ಐನೂರು ರೂಪಾಯಿ ಜಂಪ್ ಹತ್ತುವರೆ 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 ನಿಮ್ ರೇಟ್ ಹೇಳ್ಬೇಕಲ್ಲ ಈಗ ಅವ್ರು ಏಳುವರೆ ಸಾವಿರ ರೂಪಾಯಿ ಕೊಡ್ತಾ ಇದಾರೆ ಪರ್ ಸ್ಕ್ವೇರ್ ಫುಟ್ ನಿಮ್ ರೇಟ್ ಹೇಳಿ ಏಳುವರೆ ಸಾವಿರ ರೂಪಾಯಿ ಅವರು ಕೊಡ್ತೀವಿ ನಾವು ನಿಮ್ಮ ನಿಮ್ದನ್ನ ಪರ್ಚೇಸ್ ಮಾಡಕ್ಕೆ ಅಂತ ಹೇಳ್ತಾ ಇದ್ದಾರೆ ದಟ್ ಈಸ್ ದೇರ್ ಆಫರ್ ವಾಟ್ ಈಸ್ ಯುವರ್ ಆಫರ್ ಪ್ರಾಪರ್ಟಿಗೋಸ್ಕರ ಯಾಕೆ ಗಲಾಟೆ ಮಾಡ್ಕೋಬೇಕು ಚೂರ್ ಹಾಗೋ ಹೀಗೋ ಮಾತಾಡ್ಕೊಂಡ್ಬಿಟ್ರೆ ಆ ಬ್ಯಾಡ್ ಬ್ಲಟ್ ವಿಲ್ ಕಮ್ ಟು ನೈಟ್ ಸೊ ವರ್ಕ್ಔಟ್ಸ್ ಆರ್ ದೇರ್ ಇಟ್ಸ್ ಆಫ್ ಮಿಸ್ಟರ್ ವರದರಾಜನ್ ಯುವರ್ ಆಫರ್ ದೇರ್ ಆಫರ್ ಇಸ್ ಅಂಡ್ ಹಾಫ್ ತೌಸಂಡ್ ವಾಟ್ ಇಸ್ ಯುವರ್ ಆಫರ್ ಲಿಟ್ಲಂದ್ರೆ ಎಷ್ಟು ಏಟ್ ತೌಸಂಡ್ ಫೈವ್ ಹಂಡ್ರೆಡ್ ನೀವು ಇನ್ನೊಂದು ಐನೂರು ಜಾಸ್ತಿ ಮಾಡಿ ಅಲ್ಲ ದಟ್ ಸೌ ಇಟ್ ಶುಡ್ ಬಿ ಡನ್ ಅಲ್ಲಿಗೆ ಆರೂವರೆ ಅಂತ ನಿಮ್ಮ ಬಾಯಲ್ಲಿ ಬನ್ನಿ ನೈನ್ ತೌಸಂಡ್ ನೈನ್ ತೌಸಂಡ್ ಇಸ್ ದೇರ್ ಆಫರ್ ತೌಸಂಡ್ ಇಸ್ ದೇರ್ ಆಫರ್ ನೌ ಯು ಟೆಲ್ ಮಿ ಟೆನ್ ತೌಸಂಡ್ ಹೇಳ್ಬೇಕಲ್ಲ ನಿಮ್ದು ಮೈನರ್ ಶೇರ್ ಇದೆ ನೀವು ಹೇಳ್ಬೇಕು ಹೇಳಬೇಕು ಅದಕ್ಕೆ ಸರ್ಸೊ ಟು ಬಿ ಕನ್ಸಿಡರ್ ಯು ಕ್ಯಾನ್ ನಾಟ್ ಪಾರ್ಟಿಷನ್ ದಿ ಪ್ರಾಪರ್ಟಿ ಇನ್ ದಟ್ ಫ್ಯಾಶನ್ ಆಕ್ಷನ್ ಆಗೇ ನಾನು ದ ओनली ಥಿಂಗ್ ದಟ್ ವನ್ ಹ್ಯಾಸ್ ಟು ಡು ಇಸ್ ದಟ್ ಸ್ವಿئر ಮಸ್ಟ್ ಬಿನ್ ಆಕ್ಷನ್ ಇಂಟು ಸೇ ಪಾರ್ಟيز ದಟ್ ಇಸ್ ವಾಟ್ ಐ ಆಮ್ ಟ್ರೈಯಿಂಗ್ ಇಟ್ ನೌ ನೀವು ಅವೆಲ್ಲ ಏನು ನಾಲ್ಕು ನಾಲ್ಕಾಣಿ ಜಾಸ್ತಿ ಬರುತ್ತೆ ಅಂದ್ರೆ ಅವರು ಈ ಕಡೆ ಸೇರ್ಕೊತಾರೆ ನೀವ್ ಅದೆಲ್ಲ ತಲೆ ಕೇಳಿಸ್ಕೋಬೇಡಿ ಹತ್ ಲಕ್ಷಕ್ಕೆಲ್ಲ ಕೇಳ್ತಾ ಇಲ್ಲ ಒಂಬತ್ ಸಾವಿರ ರೂಪಾಯಿ ಅಂತ ಆಗಿದೆ ಈಗ ನೀವೇಷ್ಟು ಹೇಳ್ತೀರ ಹೇಳಿ ಒಂಬತ್ ಸಾವಿರ ರೂಪಾಯಿ ಕೊಡ್ತೀರಾ ಸ್ಕ್ವೇರ್ ಫೀಟು ಒಂಬತ್ ಸಾವಿರ ಕೊಟ್ರೆ ಹದಿನೈದು ಲಕ್ಷ ಹದಿನೆಂಟು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ ಬಿಟ್ಬಿಡಿ ಬೇಡ ಅವ್ರು ಒಂಬತ್ತು ಸಾವಿರ ರೂಪಾಯಿ ಕೊಡ್ತಾರೆ ನೀವು ತಗೊಳಕ್ ತಯಾರಾಗಿರ್ಬೇಕು ಐ ವಿಲ್ ಓನ್ಲಿ ಆರ್ಡರ್ ಆಪ್ಷನ್ ಇಂಟ್ರೆಸ್ ಓಪನ್ ಕೊಟ್ಟರೆ ಕೂಗ್ಬೇಕು ಅವಾಗ ಕೂಗ್ಬಿಟ್ಟು ಅಲ್ಲಿ ದುಡ್ಡು ಕೊಡ್ಬೇಕಷ್ಟೆ ಅಂಡರ್ಸ್ಟ್ಯಾಂಡ್ ವೇರ್ ವಿ ಸ್ಟ್ಯಾಂಡ್ ದಿ ಮನಿ ಒಂಬತ್ ಸಾವಿರ ರೂಪಾಯಿ ನೀವು ಹೇಳಿದ್ರೆ ಉಂಟು ಇಲ್ಲ ಎಂಟೂವರೆ ಸಾವಿರ ಅಂದ್ರೆ ಎಂಟೂವರೆ ಸಾವಿರ ಲೆಕ್ಕ ಅವ್ರು ರೆಡಿ ಆಗಿದ್ದಾರೆ ಒಂಬತ್ ಸಾವಿರ ಅವ್ರು ರೆಡಿ ಇದಾರೆ ನೀವೆ ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಕಮಾಂಡ್ ನೌಲ್ ಮಿ ಹೇಳಿ ನೋಡಿ ಅಲ್ಲಿಗೆ ನಿಜಾತ್ ವ್ಯಾಲ್ಯೂ ಏನು ಇವಾಗ ಹೊರಗಡೆ ಬರ್ತಾ ಇದೆ

ಸ್ವಲ್ಪ ಟೈಮ್ ಕೊಟ್ರೆ ಇನ್ಯಾರು ಮಾರ್ವಾಡಿನ ಕರ್ಕೊಂಡ್ ಬಂದ್ರೆ ಹದಿನೈದು ಸಾವಿರ ಆಗುತ್ತೆ ನಾನು ಹತ್ ಸಾವಿರ ಕಪ್ಕೊಂಡ್ರೆ ಈಗ ಹತ್ ಸಾವಿರ ಒಪ್ಕೊಂಡಿದ್ದಾರೆ ನೀವ್ ಹೇಳಿ ಹೇಳಿ ಈಗ ಹತ್ ಸಾವಿರಕ್ಕೆ ಒಪ್ಕೊಂಡಿದ್ದಾರೆ ಅವ್ರು ಅಳಿಗೆ ನಿಮ್ಗೆ ಹದಿನಾರು ಲಕ್ಷ ರೂಪಾಯಿ ಬರುತ್ತೆ ಅವ್ರು ನೀವು ಕೊಡೋದಾದ್ರೆ ಹತ್ ಸಾವಿರ ರೂಪಾಯಿ ರೇಟ್ ನಲ್ಲಿ ಐವತ್ತಾರು ಲಕ್ಷ ಕೊಡ್ಬೇಕು ಹದಿನಾರು ಲಕ್ಷ ನಿಮ್ಗೆ ಕೊಡ್ತಾರೆ ಹತ್ ಸಾವಿರ ರೂಪಾಯಿ ತರ ಒನ್ ಹಂಡ್ರೆಡ್ ಗಿನ್ ಹಂಡ್ರೆಡ್ ಎಲ್ಲ ಇಲ್ಲ ನಾನು ರಿಜಿಸ್ಟರ್ ಜನರಲ್ ಆಗಿದ್ದಾಗಲೇ ಪಬ್ಲಿಕ್ ಆಕ್ಷನ್ ಗೆ ಪ್ರೈವೇಟ್ ಕೋರ್ಟ್ ಆಕ್ಷನ್ ಇಲ್ಲಿ ಜಸ್ಟಿಸ್ ನರೇಂದ್ರ ಸಾಹೇಬ್ರ ಚೇಂಬರ್ ನಲ್ಲಿ ಮಾಡಿಸಿದ್ವಿ ರಿಸರ್ವ್ ವ್ಯಾಲ್ಯೂ ವಾಸ್ ಟ್ವೆಂಟಿ ಟೂ ಲ್ಯಾಕ್ಸ್ ಅಂತ ದಿ ಪ್ರಾಪರ್ಟಿ ವಾಸ್ ಸೋಲ್ಡ್ ಫಾರ್ ಟೂ ಕ್ರೋರ್ಸ್ ಅಂಡ್ ಆಟ್ ಗೊತ್ತಾಯ್ತಲ್ಲ ರಿಸರ್ವ್ ವ್ಯಾಲ್ಯೂ ಎಷ್ಟಿತ್ತು ಇಪ್ಪತ್ತೆರಡು ಲಕ್ಷ ಇತ್ತು ಅದನ್ನ ಕಳಿಸಿದ್ರು ನಮಗೆ யாரோ லட்சும் கொட்டேஷன் தி பிரபர்டி சோல் டூ அண்ட் ஆஃப் டென் டெம்ஸ் நூறு ரூபாய் ரூபாய் ஜம்ப் Ten thousand five hundred. <coughs> yes, ten thousand five hundred. The final amount. Fifty nine lakhs six thousand two fifty. to pay ವಾಟ್ ಬಿ ಪೈಲ ಮಮ್ಮ ಬರ್ಕೊಳ್ಳಿ ಹಾಡ್ ನಾನು ವೈಶುಡ್ ಐ ವರಿ ಅಬೌಟ್ ಇಟ್ ಇಫ್ ಐ ಡಿಸ್ಪೋಸ್ ಆಫ್ ದಿ ಅಪೀಲ್ ದರ್ಸ್ ದಿನ್ ಮ್ಯಾಟರ್ ಆನ್ ಮೆರಿಟ್ಸ್ ಅವ್ರ ಲಾಸ್ಟ್ ಆಫರ್ ಏನಂದ್ರೆ ನಿಮಗೆ ಒನ್ ಸೆವೆಂಟಿ ಸ್ಕ್ವೇರ್ ಫೀಟ್ ಎಲ್ಲಿ ಬೇಕೋ ಅಲ್ಲಿ ಬಿಟ್ಕೊಡ್ತೀವಿ ನೀವು ಕೇಳಿದ ಕಡೆ ತಗೊಳ್ಳಿ ಅಷ್ಟೇ ನಿಮಗೆ ಬರೋದು ಅದಕ್ಕಿಂತ ಹೆಚ್ಚೇನ್ ಬರಕ್ ಆಗಲ್ಲ ಇನ್ಫ್ಯಾಕ್ಟ್ ಆ ರೆಡಿ ಜಾಸ್ತಿ ಕೊಡ್ತಾ ಇದ್ದಾರೆ ಒಂದು ಅಡಿ ಆಯ್ತು ಅವ್ರು ಬಂದ್ರೆ ಅವ್ರ ಹತ್ರ ತಗೊಳ್ಳಿ ಒನ್ ಸೆವೆಂಟಿ ಒನ್ ಸೆವೆಂಟಿ ತ್ರೀ ಫಾರ್ಟಿ ಸ್ಕ್ವೇರ್ ಫೀಟ್ ಕೊಡ್ತಾರೆ ಹದಿನೈದು ಬೈ ಇದೆಯಲ್ಲ ಅವ್ರನ್ನ ಬನ್ನಿ ಸೆವೆನ್ ಡಿಫೆಂಡೆಂಟ್ ನ ಹದಿನೈದು ಬೈ ಇಪ್ಪತ್ತರ ಜಾಗ ನಿಮಗೆ ಕೊಟ್ಬಿಡ್ತೀವಿ ಅದಕ್ಕೆ ಮುನ್ನೂರು ರೆಡಿ ಆಗುತ್ತೆ ಹದಿನೈದು ಬರೀ ಇಪ್ಪತ್ತೈದು ಅಲ್ಲ ಹಿಂದ್ಗಡೆ ಪೋರ್ಷನ್ ಬಿ ಶೆಡ್ಯೂಲು ನಾನು ಕೊಟ್ಬಿಡ್ತೇನೆ ಗೆಟ್ ಸೆವೆನ್ ಡಿಫೆಂಡೆಂಟ್ ಬೈ ಟೂ ಥರ್ಟಿನ್ ಡಿಫೆಂಡೆಂಟ್ ಶಾಂತಕುಮಾರಿ ಇಸ್ ಡೆಮ್ ಯು ಕೆನ್ ನಾಟ್ ಸೇ ಅವ್ರ ಜೊತೆ ಇದಾರೆ ಅಂತ ಹೇಳ್ತಾರಲ್ಲ ನೀವೇ ಕರೆಸ್ರಿ ಯು ಗೆಟ್ ಸೆವೆನ್ ಡಿಫೆಂಡೆಂಟ್ ಇಯರ್

Deal with this matter tomorrow.